Hi guys, welcome to D M S YouTube channel. ಇವತ್ತು ನಾವು ಮಾಡ್ತಾ ಇದ್ದೀವಿ ತಂದೂರಿ. ಆ್ಯಕ್ಚುಲಿ ನಾನು ಇದನ್ನು ಏರ್ ಫ್ರೈಯರಲ್ಲಿ ಮಾಡಿದ್ದೀನಿ, ಬಟ್ ನಿಮಗೆ ಹಾಗೇನು ಹೇಗೆ ಮಾಡೋದು ಅಂತಲೂ ಸಹ ಹೇಳ್ಕೊಡ್ತೀನಿ.
Thandoori.
ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಏನು ಸಖತ್ತಾಗಿ ಕ್ಲೀನ್ ಮಾಡಿ ಮತ್ತೆ ಕಟ್ ಮಾಡಿ ಆ ಥರ ಕೊಟ್ಟಿರಲ್ಲ, ಬಟ್ ನಾವು ನಾನು ಆ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಡೀಪಾಗಿ ಕಟ್ ಮಾಡ್ಕೊಳ್ಳಿ. ಇದು ಒಂದು ಕೆ ಜಿ ಏಳ್ನೂರು ಗ್ರಾಮ್ ಇದೆ. ಇವಾಗ ಅದಕ್ಕೆ ಮಸಾಲೆ ಎಲ್ಲ ಏನು ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಒಂದು ಹತ್ತು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕೋಬಿಟ್ಟು ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಹುರ್ಕೊಳ್ತಿದ್ದೀನಿ. ಇಲ್ಲಿ ಮಸಾಲೆಗೆ ಏನೆಲ್ಲ ಬೇಕು ಅಂದರೆ ಎರಡು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಿಂಬೆಹಣ್ಣು, ಗರಂ ಮಸಾಲ, ಚಿಕನ್ ಮಸಾಲ, ಮಟನ್ ಮಸಾಲ, ಮತ್ತು ಕಬಾಬ್ ಮಸಾಲ, ಮತ್ತು ಅರಿಶಿನ, ಮತ್ತು ಜೀರಿಗೆ ಪೇಪರು, ಎರಡು ಮಿಕ್ಸ್ ಆಗಿರುವಂಥ ಮಸಾಲ, ಸ್ವಲ್ಪ ಮೊಸರು ಒಂದೆರಡು ಸ್ಪೂನಷ್ಟು, ಮತ್ತು ಕಾರ್ನ್ಫ್ಲೋರು ಒಂದು ನಾಲ್ಕು ನಾಲ್ಕು ಸ್ಪೂನಷ್ಟು, ಸ್ವಲ್ಪ ಖಾರದ ಪುಡಿ, ಮತ್ತು ಮತ್ತೆ ಸ್ವಲ್ಪ ಕಬಾಬ್ ಪೌಡರು ಇಷ್ಟು ಹಾಕೋಬೇಕು. ಇವಾಗ ನಾನು ತೆಗ್ದಿಟ್ಟಂಥ ಮಸಾಲೆ ಎಲ್ಲ ಹಾಕೊಳ್ತಾ ಇದ್ದೀನಿ. ಮತ್ತು ಖಾರದ ಪುಡಿ. ನೋಡಿ, ಇಷ್ಟು ಕ್ವಾಂಟಿಟಿಲಿ ಮಾಡಿದರೆ ಸೂಪರಾಗಿ ಬರುತ್ತೆ. ಮತ್ತು ನೀವು ಕೋಳಿ ತಗೋಬೇಕಾದ್ರೂ ಅಷ್ಟೇನೆ ನೋಡಿಬಿಟ್ಟು ಚಿಕ್ಕ ಸೈಜಿಂದ ಕೋಳಿ ತಗೊಳ್ಳಿ, ಇಲ್ಲ ಅಂದರೆ ಬೇಯಲ್ಲ, ಒಳಗಡೆ ಎಲ್ಲ ಮೂಳೆ ಹತ್ರ ಎಲ್ಲ ಒಂಥರ ಬ್ಲೆಡ್ ಥರ ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ತಂದೂರಿನ ಕೆಲವರು ಇಷ್ಟಪಡಲ್ಲ. ಬಟ್ ನಾನು ಹೇಳಿದ recipe ನ ನೀವು ಮಾಡಿದರೆ ಖಂಡಿತ ನೀವು ಸಹ ಇಷ್ಟಪಟ್ಟು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಒಳಗಡೆ ಎಲ್ಲ ಬೆಂದಿರುತ್ತೆ, ಮೂಳೆ ಎಲ್ಲ ಕರುಮ್ ಕರುಮ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಏರ್ ಫ್ರೈಯರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಟ್ ಹಾಗೇನು ಏರ್ ಫ್ರೈಯರ್ ಇಲ್ಲದೇನೆ ಹೇಗೆ ಮಾಡೋದು ಅಂತಲೂ ನಾನು ತೋರಿಸ್ತೀನಿ. ನೋಡಿ, ಇವಾಗ ರುಚಿಗೆ ತಕ್ಕ ಎಲ್ಲ ಮಸಾಲಾನು ಹಾಕೋಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಮೊಟ್ಟೆನೂ ಸಹ ಹಾಕೊಳ್ಳಿ, ಎಲ್ಲ ಮಸಾಲಾನು ಹಾಕೊಳ್ಳಿ. ಮತ್ತು ಹುರಿದಿದಂಥ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿಯನ್ನು ರುಬ್ಕೊಳ್ಳಿ, ಸೊಪ್ಪನ್ನು ಸ್ವಲ್ಪ ಕಮ್ಮಿ ನೀರು ಹಾಕೋಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಹಿಂಡ್ಕೊಬಿಟ್ಟು ಕ್ಲೀನಾಗಿ ಕಲಸಿ. ಉಪ್ಪು, ಹುಳಿ, ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಇದು ಚೆನ್ನಾಗಿರುತ್ತೆ ತಂದೂರಿ. ಯಾಕೆ ಅಂದರೆ ಒಂಥರ ಮಿದು ಮಿದು ಥರ ಇರುತ್ತಲ್ಲ, ಒಬ್ಬೊಬ್ರು ಕೆಲವರಿಗೆ ಇಷ್ಟ ಇರಲ್ಲ ಆ ಥರ ಪೀಸು. ನನಗಂತೂ ಮೂಳೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಫುಲ್ಲು ಕ್ರಿಸ್ಪಿನೆಸ್ ಆಗಿ ಮಾಡಿದ್ದೆ. ತಿಂತಿದ್ರೆ ಕರುಮ್ ಕರುಮ್ ಅಂತಿತ್ತು, ಆ ಥರ ಮಾಡ್ಕೊಂಡಿದ್ದೆ. ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇವಾಗ ರುಬ್ಬಿದಂಥ ಮಸಾಲಾನು ಸಹ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕೋಬಿಟ್ಟು ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಹಾಕೋಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಬಾಬ್ ಪೌಡರು ನಾನಿಲ್ಲಿ ಒಂದು ಎರಡು ಪ್ಯಾಕೆಟ್ ಅಷ್ಟು ತಗೊಂಡಿದ್ದೀನಿ, ನೋಡ್ಬಿಟ್ಟು ನೀವು ತಗೊಳ್ಳಿ. ನಿಮಗೆ ಆಗ್ಲಿ ಸ್ವಲ್ಪ ತೆಳ್ಳುಗೆ ಅನ್ಸಿದ್ರೆ ಇನ್ನು ಸ್ವಲ್ಪ ಕಬಾಬ್ ಪೌಡರು ಮತ್ತೆ ಕಾರ್ನ್ಫ್ಲೋರ್ನ ಹಾಕೋಬಿಟ್ಟು ಕಲಿಸ್ಕೊಳ್ಳಿ. ನೋಡಿ ಇವಾಗ ಕಲಸಿ ಆಯಿತು. ಚಿಕನ್ನು ಹಚ್ಚುತ್ತಾ ಇದ್ದೀನಿ ಕೋಳಿಗೆ ನೀಟಾಗಿ. ಅವರು ಸ್ವಲ್ಪ ಸ್ವಲ್ಪನೇ ಕುಯ್ದು ಕೊಟ್ಟಿದ್ರು ಕೋಳಿ ಮೇಲೆ, ಬಟ್ ನಾನು ಅದನ್ನು ಇನ್ನೊಂದು ಸ್ವಲ್ಪ ಕ್ಲೀನಾಗಿ ನಾನೇ ಚಾಕುವಲ್ಲಿ ಡೀಪಾಗಿ ಒಂದು ಸ್ವಲ್ಪ ಕುಯ್ಕೊಂಡಿದ್ದೀನಿ. ಈ ಥರ ನೀವು ಸಹ ನೋಡ್ಬಿಟ್ಟು ಕುಯ್ಕೊಳ್ಳಿ. ಒಳಗಡೆ ಮಸಾಲೆ ಎಲ್ಲ ಹೋಗೋ ಥರ ಕುಯ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಿಡ್ದಿರುತ್ತೆ, ಅವಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನ ಒಂದ್ ಅವರ್ ಇಡೋದಾದ್ರೆ ಇಟ್ಟು, ಇಲ್ಲ ಅಂದ್ರೆ ಆವಾಗ್ಲೂ ಸಹ ಮಾಡ್ಬೋದು ಡೈರೆಕ್ಟಾಗಿ. ಸ್ವಲ್ಪ ಮಸಾಲಾನ ಉಳಿಸ್ಕೊಂಡಿನಿ, ಯಾಕೆ ಅಂತ ಮುಂದೆ ಹೇಳ್ತೀನಿ, ನೋಡ್ಕೊಳ್ಳಿ. ಸ್ಕಿಪ್ ಮಾಡ್ದೆ ನನ್ನ ವಿಡಿಯೋನ ನೋಡಿ. ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ ಅಂತ. ಆಲ್ಮೋಸ್ಟ್ ಇದು ಚಿಕನ್ ಅಂಗಡಿಯಲ್ಲೆಲ್ಲ ತಂದೂರಿ ಇಡೀ ಕೋಳಿ ಒಂದು ಸಿಕ್ಸ್ ಹಂಡ್ರೆಡ್ ಅಷ್ಟಿರುತ್ತೆ. ಬಟ್ ನಾವು ಮನೆಯಲ್ಲೇ ಮಾಡಿರೋದು ತುಂಬಾನೇ ಟೇಸ್ಟಿ ಟೇಸ್ಟಿಯಾಗಿರುತ್ತೆ, ಮತ್ತೆ ನಾವೇ ಮಾಡಿರೋದು. ಹಾಗಾಗಿ ನೋಡಿ ಇವಾಗ ಕಡ್ಬಿನ ತಪ್ಪಲಿಗೆ ಒಂದೆರಡು ಚೊಂಬಷ್ಟು ನೀರು ಹಾಕೊಂಡಿನಿ ಕೆಳಗಡೆ. ಅದ್ರ ಮೇಲೆ ಒಂದೇ ಒಂದು ಇಡ್ಲಿದು ಅಟ್ಟಿಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಆಯಿಲ್ ಹಾಕ್ಬಿಟ್ಟು ಇವಾಗ ಮಸಾಲ ಹಚ್ಚಿದಂಥ ತಂದೂರಿ ಕೋಳಿನ ಅದ್ರೊಳಗಡೆ ಇಡೋಣ. ಇಟ್ಬಿಟ್ಟು ಇಲ್ಲ ಅಂದ್ರೂ ಇದು ನೈಂಟಿ ಪರ್ಸೆಂಟ್ ಅಷ್ಟು ಇದರಲ್ಲೇ ಬೇಯಬೇಕು. ಆ ಥರ ನೀವು ಬೇಯಿಸ್ಬೇಕು. ಜೋರು ಉರಿ ಕೊಟ್ಬಿಟ್ಟು ಫುಲ್ಲು ಮುಚ್ಚಿಬಿಟ್ಟು ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಬೆಂದಿರಬೇಕು. ನೋಡಿ ಇವಾಗ ಏನು ಸಕ್ಕತ್ತಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇಲ್ಲೇ ಕರುಮ್ ಕರುಮ್ ಅನ್ನಂಗಿದೆ, ಅಷ್ಟು ಚೆನ್ನಾಗಿತ್ತು. ಇದನ್ನ ಹೀಗೆ ತಿನ್ನೋದಕ್ಕೆ ಒಬ್ಬೊಬ್ರು ಇಷ್ಟಪಡಲ್ಲ. ನಮ್ಮ ಮನೇಲಿ ಏರ್ ಫ್ರೈಯರ್ ಇತ್ತು, ಹಾಗಾಗಿ ನಾವು ಏರ್ ಫ್ರೈಯರಿಗೆ ಇಟ್ಬಿಟ್ಟು ಇದನ್ನ ರೋಸ್ಟ್ ಮಾಡ್ಕೊಂಡಿದೀವಿ. ನೀವು ಏನ್ ಮಾಡಿ ಅಂದ್ರೆ, ಇಲ್ಲ ಹಂಚ್ ಮೇಲೆ ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಇಟ್ಕೊಳ್ಳಿ. ಇಲ್ಲ ನಿಮಗೆ ಹಂಚ್ ಮೇಲೆ ಆಗಲ್ಲ, ನನ್ಗೆ ಹತ್ರ ಇಷ್ಟ ಆಗಲ್ಲ ಅಂದ್ರೆ ಸ್ವಲ್ಪ ಒಂದ್ ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕ್ಬಿಟ್ಟು ಬಾಣ್ಲಿಗೆ ಬೇಯಿಸ್ಕೊಳ್ಳಿ, ಅವಾಗಂತೂ ಸಖತ್ತಾಗಿರುತ್ತೆ. ಇವಾಗ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಉಳ್ದಿದಂತ ಮಸಾಲಾನ ಇದರಿಂದ ತೆಗೆದ್ಬಿಟ್ಟು ಇಡ್ಲಿ ತಪ್ಪಲಿಯಿಂದ ಹಚ್ಕೊಳ್ತಾ ಇದ್ದೀನಿ ಮತ್ತೆ. ಅವಾಗ ಕ್ಲೀನಾಗಿ ಮಸಾಲ ಕೋಟಿಂಗು ಕೂರುತ್ತೆ, ಅವಾಗ ಟೇಸ್ಟು ಸಹ ಸಖತ್ತಾಗಿರುತ್ತೆ ತಿನ್ನೋದಿಕ್ಕೆ. ಇವಾಗ ನಾನು ಏರ್ ಫ್ರೈಯರಿಗೆ ಇಡ್ತಾ ಇದ್ದೀನಿ. ಏರ್ ಫ್ರೈಯರ್ ಇರೋವಂಥವ್ರು, ಓವನ್ ಇರೋ ಅಂಥವ್ರು ಇದೇ ಥರ ಮಾಡ್ಕೊಳ್ಳಿ. ಓವನ್ ಇಲ್ಲ, ಏರ್ ಫ್ರೈಯರ್ ಇಲ್ಲ, ಯಾವ ಥರ ಮಾಡೋದು ಅಂದರೆ ನೀವು ಒಂದು ಸ್ವಲ್ಪ ಒಂದು ಬಾಣಲಿ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕೋಬಿಟ್ಟು ಎಣ್ಣೆ ಒಳಗಡೆ ಬೇಯಿಸ್ಕೊಳ್ಳಿ. ಡೈರೆಕ್ಟಾಗಿ ಬೇಯಿಸೋದಕ್ಕೆ ಆಗೋದಿಲ್ಲ ಖಂಡಿತ. ಈ ಥರ ಏನಂದ್ರೆ ಇಡ್ಲಿ ತಪ್ಪಲಿ ಬೇಯಿಸ್ಕೊಬಿಟ್ಟು ಆಮೇಲೆ ಇಟ್ಟರೆ ಒಂದು ಟ್ವೆಂಟಿ ಮಿನಿಟ್ಸ್ ಸಾಕು. ಅಷ್ಟು ಇಟ್ಟರೆ ಕ್ಲೀನಾಗಿ ಫುಲ್ ಕರುಮ್ ಕರುಮ್ ಅನ್ನೋ ಥರ ರೆಡಿ ಆಯಿತು ತಂದೂರಿ. ಸಖತ್ತಾಗಿದೆ ಮಾತ್ರ. ನೋಡಿ ಅಲ್ಲಿ ಯಾವ ಥರ ಮೂಳೆ ಎಲ್ಲ ಬಿಟ್ಕೊಂಡಿದೆ ಅಂತ, ಕರುಮ್ ಕರುಮ್ ಅಂತಿತ್ತು. ನೋಡಿ ಯಾವ ಥರ ಬೆಂದಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಯೋನೀಸ್ ಹಾಕೋಬಿಟ್ಟು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ.
ಹೇಗಿದೆ ತಂದೂರಿ?
ನನ್ನ ಮಗಳಿಗೆ ಕೊಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ. ಅವಳು.